ಎಲ್ಲರಿಗೂ ನಮಸ್ತೆ. ನಿಮ್ಮ ವಾಣಿಯಲ್ಲಿ ಒಂದು ವಿಡಿಯೋ ಪ್ರಸಾರವಾಯಿತು, ಅದ್ರ ಬಗ್ಗೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಕಾಟ್ಗಿಯಲ್ಲಿ ನಡೆದಿರೋ ಒಂದು ವಿಡಿಯೋದಲ್ಲಿ ಈ ಆದ್ಯಸ್ವಾಮಿ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರಲ್ಲ ಮೇಡಮು, ಇದು ಸರಿನಾ? ಹೌದು, ಹೆಣ್ಮಗಳು ಹೆಣ್ಮಗಳು ಅಂತೀರಾ, ಹೆಣ್ಮಗಳಿಗೆ ಯಾವುದಾದ್ರೂ ಕಮ್ಮಿ ಮಾಡಿದಾರಾ ಸಂಬಳದಲ್ಲಾಗಿ? ಯಾವುದಾದ್ರೂ ಕಮ್ಮಿ ಮಾಡೋರು ನಿಮಗೆ? ಮತ್ತು ಇನ್ನೊಂದು, ನೀವು ನನ್ನ ಮೇಲೆ ಆರೋಪ ಮಾಡಿದ್ದಕ್ಕೆ FIR ಮಾಡಿಸ್ತೀನಿ, ಸತ್ತು ಹೋಗ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೀರಲ್ಲ, ಸರ್ಕಾರಿ ಅಧಿಕಾರಿಯಾಗಿ ನೀವು ಮಾಡೋದು ಸರಿನಾ? ಈ ಥರ ಮಾಡೋದು ಸರಿನಾ? ನೀವು ನಿಮ್ಮ ಮೇಲಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ನೀವು 9 ವರ್ಷದಿಂದ ಅದೇ ಜಾಗದಲ್ಲಿದ್ದೀರಾ, ಎಲ್ಲ ವಿಡಿಯೋದಲ್ಲಿ ಪ್ರಸಾರವಾಗಿದೆ, ನೋಡಿದೆ ನಾನು. ಇದ್ರ ಬಗ್ಗೆ ಮೇಲಿನ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೈ ಕಟ್ಕೊಂಡು ಸುಮ್ಮನೆ ಇದ್ದಾರೆ? ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಯಾರು ತಪ್ಪಿಸತ್ತಿದ್ರೆ ಅವ್ರಿಗೆ FIR ಅನ್ನು ಮಾಡಲಿ, ಏನಾದರೂ ಮಾಡಲಿ, ಕಾನೂನು ಮಟ್ಟವಾಗಿ ಅವ್ರಿಗೆ ಕ್ರಮ ಜರುಗಿಸ್ಬೇಕು. ಈ ಮೇಲಿನ ಅಧಿಕಾರಿಗಳು ಯಾರಿದ್ದಾರೋ ಅವ್ರು ಸೂಕ್ತ ಕ್ರಮ ತಗೊಳ್ಳಿ. ನಮಸ್ತೆ.